ಕೃಷ್ಣನ ಜೀವಂತ ಹೃದಯ ಒಡಿಸ್ಸಾದ ಪುರಿ ಜಗನ್ನಾಥ ದೇವಾಲಯದ ವಿಗ್ರಹದಲ್ಲಿ ಹೇಗೆ ಬಂತು, ಬನ್ನಿ ತಿಳಿಯೋಣ. ಜರ ಬಿಟ್ಟ ಬಾಣದಿಂದ ಕೃಷ್ಣ ಸಾವನ್ನಪ್ತಾನೆ. ಅನಂತರ ಜರ ದೇಹವನ್ನ ಅಂತ್ಯ ಸಂಸ್ಕಾರ ಮಾಡೋಕೆ ಮುಂದಾಗ್ತಾನೆ. ಕೃಷ್ಣನ ಇಡೀ ದೇಹ ಸುಟ್ಟು ಬೂದಿಯಾದ್ರೂ ಹೃದಯ ಮಾತ್ರ ಜೀವಂತವಾಗಿರುತ್ತೆ. ಇದನ್ನ ನೋಡಿದಂತಹ ಜರ ಅದನ್ನ ಒಂದು ಬೇವಿನ ಮರದ ಹಲಗೆಗೆ ಕಟ್ಟಿ ನೀರಿನಲ್ಲಿ ತೇಲಿ ಬಿಡ್ತಾನೆ. ಅದು ತೇಲುತ್ತಾ ತೇಲುತ್ತಾ ಪುರಿ ಕ್ಷೇತ್ರಕ್ಕೆ ಬಂದು ತಲುಪುತ್ತೆ. ಇದು ಅಂದಿನ ಪುರಿಯ ರಾಜನಿಗೆ ಕನಸಿನಲ್ಲಿ ಹಲಗೆಯ ಮೇಲೆ ಏನೋ ನೀರಿನ ಮೇಲೆ ತೇಲುತ್ತಾ ಬಂದ ಹಾಗೆ ಅನ್ಸುತ್ತೆ. ತಕ್ಷಣ ನದಿ ತೀರಕ್ಕೆ ಬಂದ್ರೆ ಅಲ್ಲಿ ಆತನಿಗೆ ಆ ಹಲಗೆ ಸಿಗುತ್ತೆ. ಅದು ಆತನ ಆಸ್ಥಾನದ ಶಿಲ್ಪಿಗೆ ತೋರಿಸ್ತಾನೆ. ಆ ಶಿಲ್ಪಿ ಬೇರೆ ಯಾರು ಅಲ್ಲ, ವಿಶ್ವಕರ್ಮ ಶಿಲ್ಪಿಯಾಗಿರ್ತಾರೆ. ಈ ಹಲಗೆಯಿಂದ ಸುಂದರವಾದ ವಿಗ್ರಹವನ್ನ ನಾನು ಕೆತ್ತಿಕೊಡ್ತೀನಿ, ಆದ್ರೆ ನನಗೆ 21 ದಿನಗಳ ಸಮಯ ಬೇಕು. ಅನ್ನ ಆಹಾರ ಬೇಡ. ಆ ಕೆತ್ತನೆಯ ಸಮಯದಲ್ಲಿ ಯಾರು ನನ್ನ ಕೋಣೆಯೊಳಗೆ ಬರಲೇಬಾರದು ಎಂದು ಷರತ್ತನ್ನ ಹಾಕ್ತಾನೆ. ಈ ಷರತ್ತಿಗೆ ರಾಜ ಕೂಡ ಒಪ್ತಾನೆ. ಹಾಗೆ ಕೋಣೆಯ ಕಾವಲಿಗೆ ಸೈನಿಕರನ್ನ ನೇಮಕ ಮಾಡ್ತಾನೆ. 14 ದಿನಗಳ ಬಳಿಕ ಆ ಸೈನಿಕರು ರಾಜನ ಬಳಿ ಬಂದು ಆ ಕೋಣೆಯಿಂದ ಸ್ವಲ್ಪವೂ ಕೂಡ ಶಬ್ದವೇ ಬರುತ್ತಿಲ್ಲ ಎಂದು ಹೇಳ್ತಾರೆ. ಅದಕ್ಕೆ ರಾಜ ಆ ಶಿಲ್ಪಿಯು ಅನ್ನ ನೀರು ಇಲ್ಲದೆ ಸತ್ತೇ ಹೋಗಿರಬೇಕು ಎಂದು ತಿಳಿದು ಕೋಣೆಯ ಬಾಗಿಲನ್ನ ತೆಗೆಸೇ ಬಿಡ್ತಾರೆ. ಆದ್ರೆ ವಿಗ್ರಹಗಳ ಕೆತ್ತನೆ ಕಾರ್ಯ ಅರ್ಧದಷ್ಟಾಗಿರುತ್ತೆ. ಆದರೆ ರಾಜ ಕೊಟ್ಟ ಮಾತಿಗೆ ತಪ್ಪಿದ್ದಕ್ಕೆ ಆ ಶಿಲ್ಪಿ ಆ ಕೆತ್ತನೆ ಕಾರ್ಯ ಅರ್ಧಕ್ಕೆ ನಿಲ್ಲಿಸಿ ಅದೃಶ್ಯನಾಗ್ತಾನೆ. ಆ ಮೂರು ಮೂರ್ತಿಗಳೇ ಇಂದಿನ ಜಗನ್ನಾಥ, ಬಲಭದ್ರ, ಸುಭದ್ರ ದೇವ.